ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಪಿಜ್ಜಾ ಸಾಸ್ ಮತ್ತು ಪಿಜ್ಜಾ ಮಾಡೋದು ತೋರಿಸ್ತಾ ಇದ್ದೀನಿ. ನಾನು ಅದಕ್ಕೆ ನಾಲ್ಕು ಟಮಾಟೆ ಹಣ್ಣು ತೊಗೊಂಡಿದ್ದೀನಿ. ನಾಲ್ಕರಿಂದ ಆರು ಟಮಾಟೆ ಹಣ್ಣು ತೊಗೊಳ್ಬೋದು. ನಾನು ನಾಲ್ಕು ಟಮಾಟೆ ಹಣ್ಣು ತೊಗೊಂಡಿದ್ದೀನಿ, ಫಾರಮ್ ಟಮಾಟೆ ಹಣ್ಣು. ನಾನೇನು ಮಾಡ್ತೀನಿ ಅಂದರೆ ಇದು ಮಧ್ಯಕ್ಕೆ ಈ ಥರ ಕಟ್ ಮಾಡಿಬಿಡ್ತೀನಿ. ಈ ಸಿಪ್ಪೆ ಬಂದ್ಬಿಡುತ್ತೆ ಅಂತ ನೋಡಿ, ಈ ಥರ ಕಟ್ ಮಾಡೋಣ. ಇದು ಅಷ್ಟೇ, ಈ ಥರ ನಾಲ್ಕು ಕಡೆನೂ ಈ ಥರ ಕಟ್ ಮಾಡ್ಕೊಳ್ಳೋಣ. ಸಿಪ್ಪೆ ಚೆನ್ನಾಗಿ ಬಂದ್ಬಿಡುತ್ತೆ ಅದು ಬೆಂದರೆ ಅಂತ. ಈಗ ಈ ದಂಟು ಕೂಡ ಕಟ್ ಮಾಡ್ಕೊಳ್ಳೋಣ. ದಂಟು ತೆಗೆದ್ಬಿಡೋಣ. ಸ್ಟವ್ ಅಂಟಿಸಿ ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆಯಲ್ಲಿ ಮಾಡಿದ್ರೆ ಸ್ವಲ್ಪ ದಿನ ನಾವು ಇಟ್ಕೊಳ್ಬೋದು ಆರಾಮಾಗಿ, ಒಂದು ತಿಂಗಳ ಮೇಲೆ. ನೀರಲ್ಲಿ ಮಾಡಿದ್ರೆ ಬೇಗ ಕೆಟ್ಟೋಗ್ಬಿಡುತ್ತೆ ಅಂತ ನೀರಲ್ಲೂ ಬಾಯಲ್ಲಿ ಮಾಡ್ತಾರೆ. ಆದರೆ ಎಣ್ಣೆಯಲ್ಲಿ ಮಾಡೋದ್ರಿಂದ ಟೇಸ್ಟಿಯಾಗೂ ಇರುತ್ತೆ ಮತ್ತು ಸ್ವಲ್ಪ ದಿನ ಇಡ್ಬೋದು ನಾವು. ಈಗ ಎಣ್ಣೆ ಕಾದಿದೆ. ನಾನು ಹತ್ತು ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಟೊಮಾಟೊ ನಾವು ಕಟ್ ಮಾಡಿಟ್ಕೊಂಡಿದ್ವಲ್ಲ, ಇದು ಇವಾಗ ಅರ್ಧ ಭಾಗ ಮಾಡ್ಕೊಳ್ಳೋಣ. ಈ ಥರ ಈ ಥರ ಅರ್ಧ ಭಾಗ ಮಾಡ್ಕೊಳ್ಳೋಣ. ಅಂದರೆ ಬೇಗ ಬೆಂದುಬಿಡುತ್ತೆ ಅಂತ. ನೋಡಿ, ಈ ಥರ ಕಟ್ ಮಾಡಿಕೊಂಡ್ರೆ ಅಂದರೆ ಮೇಲೆ ಸಿಪ್ಪೆ ಬಂದ್ಬಿಡುತ್ತೆ. ಈ ಥರ ಅರ್ಧ ಕಟ್ ಮಾಡಿಕೊಂಡ್ರೆ ಬೇಗ ಬೆಂದುಬಿಡುತ್ತೆ. ಇದ್ರ ಜೊತೆಗೆ ನಾವು ಟೊಮ್ಯಾಟೊ ಹಣ್ಣು ಈ ಥರ ಇಟ್ಬಿಡೋಣ. ಈ ಥರ ಇಟ್ಬಿಡೋಣ. ನಾವು ಲೋ ಫ್ಲೇಮಲ್ಲಿ ಇಡೋಣ. ಇದನ್ನು ಲೋ ಫ್ಲೇಮಲ್ಲಿ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಡೋಣ ಮೇಲಿಂದ. ಹಾಕ್ಬಿಟ್ಟು ಒಂದು ಲಿಡ್ ಮುಚ್ಚೋಣ. ಒಂದು ಎರಡು ನಿಮಿಷಕ್ಕೆ ಒಂದು ಸಾರಿ ನಾವು ತಿರುಗಿಸ್ತಾ ಇರೋಣ. ಈಗ ಎರಡು ನಿಮಿಷ ಆಗಿದೆ. ಸ್ವಲ್ಪ ಇದು ತಿರುಗಿಸೋಣ. ಎಣ್ಣೆಯಲ್ಲೇ ಸ್ಮ್ಯಾಶ್ ಆದರೆ ಚೆನ್ನಾಗಿರುತ್ತೆ.
ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ಒಂದು ಎರಡು ಸತಿ ತಿರುಗಿಸಿದ್ರೆ ಸಾಕು, ಸ್ಮ್ಯಾಶ್ ಆಗಿಬಿಡುತ್ತೆ ಬೇಗ. ತಿರ್ಗಾ ಲಿಡ್ ಮುಚ್ಬಿಡೋಣ ಎರಡು ನಿಮಿಷ. ನಾನು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಈಗ ಎರಡು ನಿಮಿಷ ಆಗಿದೆ, ನೋಡೋಣ. ಈಗ ಸಿಪ್ಪೆ ನೋಡಿ ತೆಗೆದ್ರೆ ಹೀಗೆ ಬಂದ್ಬಿಡ್ತಾರೆ. ಸಿಪ್ಪೆ ನೋಡಿ ತೆಗೆದ್ರೆ ಈ ಥರ ಬಂದ್ಬಿಡ್ತದೆ ಮೇಲೆ ನೋಡಿ. ಈ ಥರ ಕೈಯಲ್ಲಿ ಸ್ವಲ್ಪ ತೆಗೆದ್ಬಿಡಿ ಈ ಸಿಪ್ಪೆ ಬಿಸಿ ಸ್ವಲ್ಪ ನೋಡ್ಕೊಂಡು ತೆಗೆದು ಈ ಥರ ಎಲ್ಲ ಟೊಮೆಟೊಗೂ ತೆಗೆದುಬಿಡಿ. ಈಗ ನಾನು ಟಮಾಟೆ ಹಣ್ಣು ಸಿಪ್ಪೆ ತೆಗೆದಿದ್ದೀನಿ, ಟಮಾಟೆ ಹಣ್ಣು ಸಿಪ್ಪೆಲ್ಲ ತೆಗೆದುಬಿಟ್ಟಿದ್ದೀನಿ. ಇವಾಗ ನಿಮ್ಗೆ ಏನಾದರೂ ಆಗಿಲ್ಲ ಅಂದರೆ ಒಂದು ಪ್ಲೇಟಲ್ಲಿ ಒಂದೊಂದು ಟಮಾಟೆ ಹಣ್ಣು ತಗೊಂಡು ಆ ಸಿಪ್ಪೆ ತಗೊಳ್ಳಿ. ಈಗ ನಾವಿದು ಸ್ವಲ್ಪ ಟೊಮೆಟೊ ಹಣ್ಣು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈ ಥರ ಸ್ವಲ್ಪ ಬೇಯಬೇಕು. ಇದಕ್ಕೆ ನಾನು ಆರಿಗ್ಯಾನೋ ಆರಿಗ್ಯಾನೋ ಒಂದು ಸ್ಪೂನ್ ತಗೊಂಡಿದ್ದೀನಿ. ಮತ್ತು ಚಿಲ್ಲಿ ಫ್ಲೇಕ್ಸು, ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಒಂದು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಬಿಡಿ. ಮತ್ತು ಒಂದು ಸ್ಪೂನಷ್ಟು ಬಟರ್ ತಗೊಂಡಿದ್ದೀನಿ. ಈ ಮೂರು ಇದಕ್ಕೆ ಹಾಕೊಂಬಿಡ್ತೀನಿ ನಾನೀಗ. ಬಟರ್ ಹಾಕೋದ್ರಿಂದ ಶೈನಿಂಗ್ ಬರುತ್ತೆ ಸಾಸು ಅಂತ ಅಷ್ಟೇ. ಸ್ವಲ್ಪ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡು ನೀರು ಹಾಕೋದೇನೇ ಬೇಡ, ಟಮಾಟೆ ಹಣ್ಣಲ್ಲಿ ಏನು ನೀರಿರುತ್ತೆ ಅದು ಬಂದ್ಬಿಡುತ್ತೆ. ಎರಡು ಸ್ಪೂನಷ್ಟು Tomato ketchup ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವೀಟ್ನೆಸ್ಸು, ಸ್ವಲ್ಪ ಹುಳಿ ಇರುತ್ತೆ ಇದು. ಇದೆಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಧ ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದೆರಡು ನಿಮಿಷ ಕುದಿಲಿ ಇದ್ರ ಜೊತೆಗೆಲ್ಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಲಿಡ್ ಮುಚ್ಚಿಬಿಡೋಣ.
ಈಗ ನಾನು ಇದಕ್ಕೆ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಆ ಈರುಳ್ಳಿ ಇದರಲ್ಲಿ ಹಾಕ್ಕೊಳ್ತೀನಿ. ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಬೆಂದುಬಿಡುತ್ತೆ. ಬೇಕಂದರೆ ನಾವು ಬೆಳ್ಳುಳ್ಳಿ ಹಾಕ್ಕೊಳ್ತೀವಲ್ಲ, ಆವಾಗಲೇ ಈರುಳ್ಳಿ ಕೂಡ ಹಾಕ್ಕೊಳ್ಬೋದು. ಇದ್ರ ಜೊತೆಗೆ ಚೆನ್ನಾಗಿ ಅದನ್ನು ಕೂಡ ಬೆಂದೋಗ್ಬಿಡುತ್ತೆ. ಎರಡು ನಿಮಿಷ ಲಿಡ್ ಮುಚ್ಕೊಳ್ಳೋಣ. ಈಗ ಎರಡು ನಿಮಿಷ ಆಗಿದೆ, ನೋಡೋಣ. ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ತಾ ಇದೆ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ತಾ ಇದೆ. ಇವಾಗ ಇದಾಗಿದೆ. ಸ್ವಲ್ಪ ಇಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳಿ ಹಿಂಗೆ. ಈಗ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗ್ಬಿಡೋಣ. ತಣ್ಣಗಾದ್ಮೇಲೆ ಇದು ರುಬ್ಬಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಂಡು ಬರ್ತೀನಿ. ನಾನೀಗ ಪಿಜ್ಜಾ ಸಾಸು ರೆಡಿ ಮಾಡಿದ್ದೀನಿ, ರುಬ್ಕೊಂಡು ಬಂದಿದ್ದೀನಿ ನೋಡಿ. ಕಲರ್ ನೋಡಿ ಹೇಗಿದೆ ಅಂತ. ನಾನು ಇದೊಂದು ಬೌಲಿಗೆ ತಗೊಳ್ತೀನಿ. ನೋಡಿ ಎಷ್ಟು ಶೈನಿಂಗ್ ಆಗಿದೆ ನೋಡಿ, ಎಷ್ಟು ಶೈನಿಂಗ್ ಆಗಿದೆ ನೋಡಿ. ಒಂದೆರಡು ತಿಂಗಳವರೆಗೂ ಇಟ್ಟರು ಏನಾಗೋದಿಲ್ಲ, ಯಾಕಂದರೆ ನಾವು ಎಣ್ಣೆಯಲ್ಲಿ ಮಾಡಿದ್ದೀವಲ್ಲ, ಅದಕ್ಕೋಸ್ಕರ. ನೀರಲ್ಲೂ ಮಾಡ್ಬೋದು. ಇದು ಟಮಾಟೆ ಹಣ್ಣು, ಈರುಳ್ಳಿ ಎಲ್ಲ ನೀರಲ್ಲಿ ಬೇಯಿಸ್ಕೊಂಡು ಅದು ರುಬ್ಕೊಳ್ಬೋದು. ಇದು ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಮಾಡಿದ್ರೆ. ಈಗ ಪಿಜ್ಜಾ ಮಾಡೋಣ. ನಿನ್ನೆ ನಾನು ಪಿಜ್ಜಾ ಬೇಸ್ ಮಾಡಿದೆ. ಈಗ ನಾನು ಒನ್ ಅವರ್ ಆಯಿತು ಫ್ರೀಸರಲ್ಲಿ ಇಟ್ಟಿದ್ದೆ. ಒನ್ ಅವರ್ ಆಯಿತು ಆಚೆ ತೆಗೆದ್ಬಿಟ್ಟು ಇವಾಗ ಒಂದು ಬೇಸ್ ತಗೊಂಡಿದ್ದೀನಿ. ಅದು ಒಂದು ಪ್ಲೇಟ್ ಒಂದು ಪ್ಲೇಟ್ಗೆ ಇಟ್ಕೊಳ್ತೀನಿ ಈ ಥರ ನೋಡಿ. ಈ ಪ್ಲೇಟ್ ಇಟ್ಕೊಳ್ತೀನಿ ನೋಡಿ. ಹಾಗೆ ಪ್ಯಾಕ್ ಮಾಡಿಬಿಟ್ಟು ನಾನು ಫ್ರೀಸರಲ್ಲಿ ಇಟ್ಬಿಡ್ತೀನಿ. ಈಗ ನಾನು ಈ ಬೇಸ್ಗೆ ಬಟರ್ ಹಾಕ್ಕೊಳ್ತೀನಿ. ಬಟರ್ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬಿಡ್ತೀನಿ ಈ ಥರ. ಬಟರ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸ್ಪೂನಷ್ಟು ತಗೊಂಡಿದ್ದೀನಿ. ಸ್ವಲ್ಪ ನಾನು ಬಿಸಿ ಮಾಡಿಕೊಂಡೆ, ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಪಿಜ್ಜಾ ಸಾಸ್ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಪಿಜ್ಜಾ ಸಾಸ್ ಹಾಕ್ಕೊಳ್ತೀನಿ. ಎಲ್ಲ ಈ ಥರ ಸ್ಪ್ರೆಡ್ ಮಾಡ್ಕೊಂಬಿಡ್ತೀನಿ.
ನೀವು ಮ್ಯಾಗಿ ಮಾಡಿದ್ರೂ ಹಾಕ್ಕೊಳ್ಬೋದು. ಇದು ಮ್ಯಾಗಿ ನೂಡಲ್ಸ್ಗೂ ಆಗ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ. ಈ ಥರ ಎಲ್ಲದಕ್ಕೂ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಮಯೋನೀಸ್ ಇದ್ದರೆ ಕೂಡ ಹಾಕ್ಕೊಳ್ಬೋದು. ನಾನು ಮಯೋನೀಸ್ ಹಾಕ್ತಾಯಿಲ್ಲ, ಬರೀ ಚಟ್ನಿ ಹಾಕ್ಕೊಳ್ತಾ ಇದ್ದೀನಿ. ಸಾಸ್ ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಸಾಸ್ ಹಾಕಿದ್ರೇ ಸಾಕಾಗುತ್ತೆ. ಬೇಕಂದರೆ ಇನ್ನೊಂದು ಸ್ವಲ್ಪ ನಾವು ಸಾಸ್ ಈ ಥರ ಹಾಕ್ಕೊಳ್ಬೋದು. ಇದಕ್ಕೆ ನಾನು ಕ್ಯಾಪ್ಸಿಕಮ್ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ ಈ ಥರ ಅರ್ಧ ಕಟ್ ಮಾಡಿಬಿಟ್ಟು ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ, ಅರ್ಧಲ್ಲಿ ಅರ್ಧ ಕಟ್ ಮಾಡ್ಕೊಂಡು ಈ ಥರ ಇದೆ. ಸ್ವಲ್ಪ ಸ್ವಲ್ಪ ಕಾರ್ನ್ ತಗೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಮೇಲೆ ಹಾಕ್ಕೊಳ್ಳೋಣ. ಈರುಳ್ಳಿ ಎಲ್ಲ ಈ ಥರ ಇಟ್ಕೊಳ್ಳೋಣ ಮಧ್ಯ ಮಧ್ಯ. ನೀವು ಯಾವ ವೆಜ್ಜಸ್ ಬೇಕಾದರೂ ಹಾಕ್ಕೊಳ್ಬೋದು, ಚಿಕನ್ನಲ್ಲಿ ಕೂಡ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕದಾಗಿ ನಾನು ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ತುಂಬಿಸ್ಬೋದು ನೀವು, ಯಾವ ಯಾವ ವೆಜ್ಜಸ್ ಇದೆ ಅದೆಲ್ಲ ಸಣ್ಣಗೆ ಕಟ್ ಮಾಡಿಕೊಂಡು ತುಂಬಿಸ್ಬೋದು. ಸಾಸ್ ಮತ್ತು ಅಲ್ಟಿಮೇಟ್ ಟೇಸ್ಟ್ ಆಗಿದೆ. ಮಾಡಿಬಿಟ್ಟು ನೀವು ನನಗೆ ಹೇಳಿ. ಎಲ್ಲ ಕಡೆ ಈ ಥರ ಇಟ್ಬಿಡಿ. ಮತ್ತು ಕಾರ್ನ ಅಷ್ಟೇ ಮಧ್ಯದಲ್ಲಿ ಈ ಥರ ಹಾಕೊಂಬಿಡೋಣ ಎಲ್ಲ ಕಡೆ. ಮತ್ತು ಇದ್ರ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಆರಿಗ್ಯಾನ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ನೋಡಿ, ಈ ಥರ ಅರ್ಧ ಸ್ಪೂನಷ್ಟು ಆರಿಗ್ಯಾನ ಹಾಕ್ಕೊಳ್ಳಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಹಾಕ್ಕೊಳ್ಬೋದು. Chilli flakes ಸ್ವಲ್ಪ ಹಾಕ್ಕೊಳ್ತೀನಿ. Chilli flakes ಇದು ಮನೇಲೇ ಮಾಡ್ಕೊಂಡಿರೋದು ನಾನು ಚಿಲ್ಲಿ ಫ್ಲೇಕ್ಸ್ ಎಲ್ಲನೂ. ಇದ್ರ ಮೇಲೆ ಒಂದು ಚುಟ್ಕಿಯಷ್ಟು ಉಪ್ಪು ಉದುರಿಸ್ಕೊಂಡು ಈ ಥರ. ನಾನು ಪಿಜ್ಜಾ ಚೀಸ್ ತಗೊಂಡಿದ್ದೀನಿ.
ಮಿಲ್ಕಿ ಮಿಸ್ಟ್ ಅವ್ರದ್ದು. ಇದು ನಾನು ಇದನ್ನು ತುರ್ಕೊಂಬಿಡ್ತೀನಿ, ಈ ಥರ ಎಲ್ಲ ಕಡೆ ತುರಿದು ಬಿಡ್ತೀನಿ ಈ ಥರ. ನೋಡಿ, ಚೆನ್ನಾಗಿ ಎಷ್ಟು ಬೇಕು ಚೀಸು ಅಷ್ಟು ಹಾಕ್ಕೊಳ್ಬೋದು. ಮಕ್ಕಳಿಗೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಎಲ್ಲ ಕಡೆ ಈಗ ನಾನು ಎಲ್ಲ ಕಡೆ ಚೀಸು ತುರ್ಕೊಂಡಿದ್ದೀನಿ ಈ ಥರ. ನಾವು ಇದ್ರ ಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಆರಿಗ್ಯಾನ ಹಾಕ್ಕೊಳ್ಳೋಣ. ಮತ್ತು Chilli flakes ಸ್ವಲ್ಪ ಸ್ವಲ್ಪ ಮೇಲೆ ಉದುರಿಸ್ಕೊಳ್ಳೋಣ ಈ ಥರ. ಈಗ ನಾವು ಈಗ ರೆಡಿಯಾಗಿದೆ. ಈಗ ನಾನು ಬಿಸಿ ಬಾಣಲಿಲಿ ಇಡ್ತೀನಿ. ಅದು ನಾನು ಸ್ಟೋವ್ ಅಂಟಿಸಿ ಬಾಣಲಿ ಇಟ್ಟು ಬಾಣಲಿ ಮಧ್ಯದಲ್ಲಿ ಒಂದು ಕಪ್ ಇಟ್ಟಿದ್ದೀನಿ. ಇದು ಲೋ ಫ್ಲೇಮಲ್ಲಿ ನಾನು ಐದು ನಿಮಿಷ ಪ್ರೀ ಹೀಟ್ ಮಾಡಿದ್ದೀನಿ. ಈಗ ನಾನು ಈ ಪಿಜ್ಜಾ ಬೇಸ್ ಏನಿದೆ ಇದರಲ್ಲಿ ಇಟ್ಬಿಡ್ತೀನಿ. ಮಧ್ಯದಲ್ಲಿ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಡ್ತೀನಿ. ತಟ್ಟೆ ಮುಚ್ಚಿ ಹತ್ತು ನಿಮಿಷ ಬಿಡೋಣ. ಲೋ ಫ್ಲೇಮಲ್ಲಿ ಹತ್ತು ನಿಮಿಷ ಬಿಡೋಣ. ಚೀಸ್ ಮೆಲ್ಟ್ ಆದರೆ ಸಾಕು. ಹತ್ತು ನಿಮಿಷ ಬಿಡೋಣ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ಬನ್ನಿ ನೋಡೋಣ. ಓಹೋ, ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಎಲ್ಲ ಇಲ್ಲಿ ನೋಡಿ, ಚೀಸ್ ನೋಡಿ ಹೆಂಗೆ ಮೆಲ್ಟ್ ಆಗಿಬಿಟ್ಟಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡೋಣ. ನೀವು ಬೇಕಾದರೆ ತವಾದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ನಾವು ದೋಸೆ ಹಾಕ್ತೀವಲ್ವ, ಆ ತವಾದಲ್ಲಿ ಕೂಡ ಮಾಡ್ಕೊಳ್ಬೋದು. ಬಾಣಲಿ ಬೇಡ ಅಂದರೆ ಒಂದು ತೆಳುವಾದ ಪ್ಲೇಟ್ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ತಟ್ಟೆ ಮೇಲೆ ಇದು ಇಟ್ಬಿಟ್ಟು ಹತ್ತರಿಂದ ಹದಿಮೂರು ನಿಮಿಷ ಆಗುತ್ತೆ ಅಂದ್ಕೊಳ್ಳಿ, ಚೆನ್ನಾಗಿ ಆಗೋದಕ್ಕೆ. ಈಗ ನಾನು ಬಿಸಿ ಇದೆ, ನಾನು ಆಚೆ ತಗೊಳ್ತೀನಿ. ನಾನು ಸ್ಟವ್ ಆಫ್ ಮಾಡಿದ್ದೀನಿ, ಇವಾಗ ಆಚೆ ತಗೊಳ್ತೀನಿ. ಇದು ನೋಡಿ, ಪಿಜ್ಜಾನು ಎಷ್ಟು ಬೇಗ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಪಿಜ್ಜಾ ಸಾಸ್ ಕೂಡ ರೆಡಿಯಾಗಿದೆ ನೋಡಿ. ಪಿಜ್ಜಾ ಸಾಸು ಎಷ್ಟು ಶೈನಿಂಗ್ ಆಗಿದೆ ನೋಡಿ ಸಾಸು. ಇದು ಮಾಡಿಟ್ಕೊಂಡ್ರೆ ಎಲ್ಲದಕ್ಕೂ ಆಗುತ್ತೆ. ನೀವು ಚಪಾತಿ ಮೇಲೆ ಕೂಡ ಮಾಡ್ಕೊಳ್ಬೋದು. ಚಪಾತಿ ಏನಾದರೂ ಉಳಿದಿದ್ರೆ ಮಕ್ಕಳಿಗೆ ಪಿಜ್ಜಾ ಮಾಡ್ಕೊಳ್ಬೋದು. ಮನೇಲಿ ಚೀಸ್ ಇದ್ದರೆ ಅದೇ ಸ್ವಲ್ಪ ಹಾಕ್ಕೊಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಗೊತ್ತಲ್ವ ಮಕ್ಕಳಿಗೆ ಪಿಜ್ಜಾ ಅಂದರೆ ಎಷ್ಟು ಇಷ್ಟ ಅಂದ್ಬಿಟ್ಟು. ನೋಡಿ ಮನೇಲಿ ಎಷ್ಟು ಬೇಗ ಆಯಿತು. ನೋಡಿ ಮನೇಲಿ ಎಷ್ಟು ಬೇಗ ಆಯಿತು. ಕಟ್ ಮಾಡೋಣ. ಕಟ್ ಮಾಡ್ಕೊಳ್ತಾ ಇದ್ದೀನಿ ಫೋರ್ ಸೈಡ್ಸು. ಕಟ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅವನಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು. ಟೊಮ್ಯಾಟೊ ಸಾಸು ತಗೊಂಡು ಹಚ್ಕೊಂಡು ತಿಂತಾಯಿದ್ದೆ. ಮನೇಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ನಾವು ಬೇಸು ಮನೆಯಲ್ಲೇ ಪ್ರಿಪೇರ್ ಮಾಡಿದ್ವಿ, ಎಲ್ಲ ಕೂಡ ಮನೇಲೇ ಪ್ರಿಪೇರ್ ಮಾಡಿದ್ವಿ ನೋಡಿ. ತುಂಬ ಅಲ್ಟಿಮೇಟ್ ಆಗಿದೆ, ತುಂಬ ರುಚಿಯಾಗಿದೆ. ನಿಮಗೆ ಈ ಪಿಜ್ಜಾ ಮಾಡೋ ರೀತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you. ಬೇಕಂದ್ರೆ ಇದ್ರ ಮೇಲೆ ನಾವು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗಾನು ಹಾಕ್ಕೊಳ್ಬೋದು. ತುಂಬ ಮಕ್ಕಳಿಗೆ ಇಷ್ಟವಾದ ಪಿಜ್ಜಾ ಇಷ್ಟವಾದ ಪಿಜ್ಜಾ ರೆಡಿಯಾಗಿದೆ. ಎಂಜಾಯ್ ಮಾಡ್ತಾರೆ ಮಕ್ಕಳೆಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಅವನಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು.